ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾತನಾಡಲು ಬಯಸುವ ವಿಷಯ ಕತ್ತೆ. ಕತ್ತೆ ಒಂದು ಮೂರ್ಖ ಪ್ರಾಣಿ. ಕತ್ತೆಯನ್ನು ಭಾರ ಹೊರಲು ಬಳಸುತ್ತಾರೆ. ಕತ್ತೆ ಒಂದು ಸಸ್ಯಾಹಾರಿ ಪ್ರಾಣಿ. ಕತ್ತೆ ಒಂದು ಸಾಕು ಪ್ರಾಣಿ. ಕತ್ತೆಯನ್ನು ಹಾಲಿಗಾಗಿ, ಮಾಂಸಕ್ಕಾಗಿ, ಭಾರ ಹೊರಲು ಸಾಕುತ್ತಾರೆ. ಗಂಡು ಕತ್ತೆಯನ್ನು ಜಾಕ್ ಎಂದು, ಹೆಣ್ಣು ಕತ್ತೆಯನ್ನು ಜೆನ್ನಿ ಎಂದು ಕರೆಯುತ್ತಾರೆ. ಕತ್ತೆಯನ್ನು ಸುಮಾರು 5000 ವರ್ಷಗಳಿಂದ ಕೆಲಸ ಮಾಡಲು ಬಳಸಲಾಗುತ್ತಿದೆ. ಕತ್ತೆಯನ್ನು ಸವಾರಿ ಮಾಡಲು, ಒಕ್ಕಲು ಮಾಡಲು, ನೀರು ಎತ್ತಲು, ಗಿರಣಿ ಮತ್ತು ಇತರ ಕೆಲಸಕ್ಕೆ ಬಳಸುತ್ತಾರೆ. ಕತ್ತೆಗಳು ನಿಧಾನವಾಗಿ ಚಲಿಸುತ್ತವೆ. ಕತ್ತೆಗಳು ಹೀ ಹಾ ಹೀ ಹಾ ಎಂದು ಕೂಗುತ್ತವೆ. ಕತ್ತೆಗಳು ಸಾಮಾನ್ಯವಾಗಿ ಒಂದು ಬಾರಿಗೆ ಒಂದೇ ಮರಿಗೆ ಜನ್ಮ ನೀಡುತ್ತವೆ. ಕತ್ತೆ ತುಂಬಾ ದೊಡ್ಡ ಪ್ರಾಣಿ. ಅದರಿಂದಲೇ ಮನುಷ್ಯರಿಗೂ ಕತ್ತೆಯನ್ನು ಹೋಲಿಸಿ ಬೈಯುವುದುಂಟು. ಧನ್ಯವಾದಗಳು. ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ.